ನಮಸ್ತೆ ವೀಕ್ಷಕರೇ, Suddigara Live News ಗೆ ಸ್ವಾಗತ. ಭದ್ರಾ ಹುಲಿ ಸಂರಕ್ಷಿತ ಅರಣ್ಯಕ್ಕೆ ಐವತ್ತು ವರ್ಷ ಹಾಗೂ ಹುಲಿ ಸಂರಕ್ಷಿತ ಅರಣ್ಯ ಘೋಷಣೆಯಾಗಿ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವ ಎಂದು ಜಿಲ್ಲೆ ಜನತೆ ಸಂತಸದಲ್ಲಿದ್ದರು. ಆದರೆ ಇಲಾಖೆಯ ಯಶವಂತ್ ಕೆ ಸಾಗರ್ ಕ್ಷೇತ್ರ ನಿರ್ದೇಶಕ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಿ ಈ ಅರಣ್ಯ ವರ್ಗಕ್ಕೆ, ಅರಣ್ಯಕ್ಕಾಗಿ ಶ್ರಮಿಸಿದ ಕುಟುಂಬದವರಿಗೆ ಹಾಗೂ ಇಲ್ಲಿನ ಸಂಘ ಸಂಸ್ಥೆಗಳಿಗೆ, ಪತ್ರಕರ್ತರನ್ನು ಕತ್ತಲಲ್ಲಿ ಇಟ್ಟು ಈ ಅಧಿಕಾರಿ ಯಶವಂತ್ ಪಾಲ್ ರಜತ ಮಹೋತ್ಸವ ಎಂದು ಮಾಡಿಕೊಂಡಿದ್ದೇಕೆ ಎಂಬುದೇ ವಿಪರ್ಯಾಸ. ಸರ್ಕಾರದಲ್ಲಿ ಹಣವಿಲ್ಲವಂತೆ ಎಂದು ಕಾರ್ಯಕ್ರಮಕ್ಕಾಗಿ ದಾನಿಗಳಿಂದ, ಇತರ ಸಂಘ ಸಂಸ್ಥೆಗಳಿಂದ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹಣ ಸಂಗ್ರಹವಾಗಿದೆಯಂತೆ. ಆದರೆ ಖರ್ಚಾಗಿದ್ದು ಐದರಿಂದ ಹತ್ತು ಲಕ್ಷ. ಉಳಿದ ಹಣವನ್ನು ಯಾರು ವನ್ಯಜೀವಿಗಳಿಗೆ ಕೇಳೋಣ ಅಥವಾ ಅರಣ್ಯಾಧಿಕಾರಿ ಕೇಳಬೇಕೇ ಎಂದು ಅರ್ಥವಾಗುತ್ತಿಲ್ಲ. ಇಲಾಖೆಯಲ್ಲಿ ಬಹಳಷ್ಟು ದಿವಸಗಳಿಂದ ದುಡಿದ ಅಧಿಕಾರಿಗಳನ್ನು ನೆನಪಿಸಿಕೊಳ್ಳದೆ ಕೇವಲ ಇಬ್ಬರನ್ನು ಹೊಗಳೋಕೆ ಕೆಲಸ ಮಾಡಿದ ಈ ಅಧಿಕಾರಿಯ ಬಗ್ಗೆ ಎಲ್ಲರೂ ಮೂಕಪ್ರೇಕ್ಷಕರಾಗಿ ನೋಡುವಂತಾಯಿತು.
ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಇದು ಅತ್ಯಂತ ವಿಶಾಲವಾದಂಥ, ಅತ್ಯಂತ ಶ್ರೀಮಂತವಾದಂಥ ಒಂದು ಅರಣ್ಯ ಪ್ರದೇಶ, ಜೀವ ವೈವಿಧ್ಯತೆಯ ಪ್ರದೇಶ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ನಾವು ಇಪ್ಪತ್ತೈದು ವರ್ಷಗಳವರೆಗೆ ಏನೇನು ಸಾಧನೆ ಮಾಡಿದ್ದೇವೆ, ಜೊತೆಯಲ್ಲಿ ಅದನ್ನು ಮೆಲುಕು ಹಾಕುವುದರ ಜೊತೆಯಲ್ಲಿ ಇನ್ನು ನಾವು ಏನು ಸಾಧಿಸಬೇಕಾಗಿದೆ, ಏನು ಮಾಡಬೇಕಾಗಿದೆ, ಅದ್ರ ಬಗ್ಗೆ ನಾವೆಲ್ಲ ವಿಮರ್ಶೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಇಲ್ಲಿ ಆನೆಗಳ ಸಂಖ್ಯೆ ನಾಲ್ಕುನೂರು ಇದೆ. ಕರ್ನಾಟಕ ರಾಜ್ಯ, ಈ ರಾಜ್ಯದಲ್ಲಿ ವನ್ಯಜೀವಿ ಸಂಪತ್ತಿನಲ್ಲಿ ಇಡೀ ದೇಶದಲ್ಲೇ ಮುಂಚೂಣಿಯಲ್ಲಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದಾಗಿದೆ. ಆನೆ ಸಂಖ್ಯೆಯಲ್ಲಿ ನಾವು ದೇಶದಲ್ಲೇ ನಂಬರ್ ಒನ್ ಇದ್ದೀವಿ. ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆಗಳು ನಮ್ಮ ಹತ್ರ ಇದ್ದಾವೆ ಸೆನ್ಸಸ್ ಮಾಡಿದಾಗ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಇವತ್ತು ಐದುನೂರ ಅರವತ್ಮೂರು ಹುಲಿಗಳಿದ್ದಾವೆ. ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೇವೆ. ಇವತ್ತು ಇವೆಲ್ಲ ವನ್ಯಜೀವಿ ಸಂಪತ್ತು ಉಳಿದಿದೆ, ಅರಣ್ಯ ಉಳಿದಿದೆ, ಇವತ್ತು ಸಂರಕ್ಷಣೆ ಆಗಿದೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂಥ, ಉಕ್ಕಿನ ಮಹಿಳೆಯಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸ್ಮರಿಸಬೇಕಾಗ್ತದೆ ಅಂತ ಹೇಳಿ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಎಪ್ಪತ್ತೆರಡರಲ್ಲಿ ಎಪ್ಪತ್ತೆರಡರಲ್ಲಿ ಇವತ್ತು ಅರಣ್ಯ ಪರಿಸರ ವನ್ಯಜೀವಿಗಳ ಬಗ್ಗೆ ಅವರು ಬಹಳಷ್ಟು ಕಳಕಳಿಯನ್ನು ಇಟ್ಟುಕೊಂಡು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತಂದ್ರು. ಎಪ್ಪತ್ಮೂರರಲ್ಲಿ ಹುಲಿ ಯೋಜನೆ ಜಾರಿಗೆ ತಂದ್ರು. ಎಂಬತ್ತರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ತಂದ್ರು. ಪರಿಸರ ಸಂರಕ್ಷಣೆ ಕಾಯ್ದೆ ಬಂತು. ಇವೆಲ್ಲ ಕಾಯ್ದೆಗಳು ಬಂದಿದ್ದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭೂಪ್ರದೇಶದ ಇಪ್ಪತ್ತೆರಡು ಪರ್ಸೆಂಟ್ ಅರಣ್ಯ ಇದೆ. ದೇಶದಲ್ಲಿ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಪರ್ಸೆಂಟ್ ಅರಣ್ಯ ಇದೆ. ಇವತ್ತು ನಮ್ಮ ಮಾನದಂಡ ಏನಿದೆ ಅಂದ್ರೆ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತಿದೆ. ಆದ್ರೆ ಇಷ್ಟಾದ್ರೂ ಅರಣ್ಯ ಉಳಿದಿದೆ ಅಂತ ಹೇಳಿದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿಯವರ ದೂರದರ್ಶಿತ್ವದ ಫಲ ಅಂತ ಹೇಳಿ ಇವತ್ತು ನಾನಿಲ್ಲಿ ಹೇಳಿಕೆ ಬಯಸ್ತೇನೆ. ಇಂಥ ಅರಣ್ಯ ಸಂಪತ್ತು ಪಡೆದಂತವ್ರು ನೀವೆಲ್ಲರೂ ಧನ್ಯರಿದ್ದೀರಿ, ನೀವೆಲ್ಲರೂ ಅದೃಷ್ಟವಂತರು ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಾರ್ದು ಅನ್ನುವಂತ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಹದಿನಾರು ಹಳ್ಳಿಗಳ ಏಳ್ನೂರ ಮೂವತ್ತಾರು ಕುಟುಂಬಗಳು ಇಲ್ಲಿ ಹಸ್ತಾಂತರ ಸ್ಥಳಾಂತರ ಮಾಡಿ ಆನೆಗಳಿಗೆ, ಹುಲಿಗಳಿಗೆ, ಚಿರತೆಗಳಿಗೆ ಅದರ ಆವಾಸ ಸ್ಥಾನ, ಅದ್ರೇನು ಹ್ಯಾಬಿಟ್ಯಾಟ್ ಇದೆ, ಆ ಹ್ಯಾಬಿಟ್ಯಾಟ್ ಫ್ರಾಗ್ಮೆಂಟ್ ಆಗಿ ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ. ಪಶ್ಚಿಮ ಘಟ್ಟ ಏನಿದೆ, ಪಶ್ಚಿಮ ಘಟ್ಟ ಅತ್ಯಂತ ಇಡೀ ಜಗತ್ತಿನಲ್ಲಿ ಏಳನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ. ಎಲ್ಲ ಅತ್ಯಂತ ಜೀವ ವೈವಿಧ್ಯಮಯವಾದಂಥ ರಮಣೀಯ ತಾಣವಾಗಿದೆ. ಇವತ್ತಿದು ಈ ಒಂದು ಪಶ್ಚಿಮ ಘಟ್ಟದಲ್ಲಿ ನಾವು ನೋಡ್ತಾ ಇದ್ದೀವಿ ಅನೇಕ ಪ್ರಭೇದಗಳ ಒಂದು ಇದು ವಿಶಿಷ್ಟವಾದಂಥ ಒಂದು ಪ್ರದೇಶ ಈ ಪಶ್ಚಿಮ ಘಟ್ಟ ಆಗಿದೆ. ಅನೇಕ ನದಿಗಳ ಉಗಮ ಸ್ಥಾನ ಇದೆ. ಇಲ್ಲೇ ಚಿಕ್ಕಮಗಳೂರಿನಲ್ಲೇ ಐದು ನದಿಗಳು ಉಗಮ ಸ್ಥಾನ ಅಂತ ಹೇಳಬಹುದು. ಇವತ್ತದಕ್ಕೆ ಏನು ನಮ್ಮ ಮಾರುತಗಳನ್ನು ತಡೆದು ಇಡೀ ದೇಶದಲ್ಲೇ ಮಳೆ ಆಗುವಂತ ಒಂದು ಶಕ್ತಿ ಎಲ್ಲಾದ್ರೂ ಇದ್ರೆ ಅದು ಪಶ್ಚಿಮ ಘಟ್ಟಕ್ಕೆ ಇದೆ. ಅವರು ಮಾತನಾಡಿದರು. ಹೌದು, ಇಲ್ಲಿರುವಂತ ನಮ್ಮಲ್ಲಿ ಏನು ಸುಮಾರು ಒಂದು ಇಪ್ಪತ್ತು ಸಾವಿರ ಆರುನೂರ ಅರವತ್ನಾಲ್ಕು ಚದರ ಕಿಲೋಮೀಟರ್ ಪ್ರದೇಶ ಏನಿದೆ, ಇದು ಇವತ್ತು ಎಕೋ ಸೆನ್ಸಿಟಿವ್ ಏರಿಯಾ ಅಂತೇಳಿ ಹೇಳಿ ಘೋಷಣೆ ಮಾಡಬೇಕು ಅಂತ ಕಸ್ತೂರಿ ರಂಗನವರು ಹೇಳಿದ್ದಾರೆ. ಸುಮಾರು ಒಂದು ಸಾವಿರ ನಾಲ್ಕುನೂರ ತೊಂಬತ್ತೊಂಬತ್ತು ಹಳ್ಳಿಗಳು. ಹೀಗಾಗಿ ಇದು ನಾವು ಬಹಳ ಸಲ ಸಚಿವ ಸಂಪುಟದ ಉಪಸಮಿತಿಯಲ್ಲಿ ಚರ್ಚೆ ಮಾಡಿದ್ದೇವೆ. ಎಲ್ಲಾ ಪಕ್ಷದ ರಾಜಕೀಯ ಹತ್ತು ಜಿಲ್ಲೆಗಳಿಂದ ಸೇರಿಕೊಂಡು ಎಲ್ಲಾ ಜನಪ್ರತಿನಿಧಿಗಳು ಚರ್ಚೆ ಮಾಡಿದ್ದೇವೆ, ಪರಿಸರವಾದಿಗಳ ಜೊತೆಯಲ್ಲೂ ಚರ್ಚೆ ಮಾಡಿದ್ದೇವೆ. ಕಸ್ತೂರಿ ರಂಗನ ವರದಿಯಲ್ಲಿ ಬಹಳಷ್ಟು ನ್ಯೂನತೆಗಳು ಇದ್ದಾವೆ. ಅವತ್ತಿನ ಸಂದರ್ಭದಲ್ಲಿ ಏನಿತ್ತು ಏನಿಲ್ಲ ಅಂತ. ಈಗಾಗಲೇ ನಮ್ಮ ಸರ್ಕಾರ ಏ ನಮ್ಮ ರಾಷ್ಟ್ರೀಯ ಉದ್ಯಾನವನ ಅಂತ ಮಾಡಿದ್ದೇವೆ, ಅಥವಾ ಮೀಸಲು ಅರಣ್ಯ ಅಂತೇಳಿ ಮಾಡಿದ್ದೇವೆ, ಟೈಗರ್ ಟೈಗರ್ ಕಾನ್ಸರ್ವೇಷನ್ ರಿಸರ್ವ್ಸ್ ಇದೆ, ಕಾನ್ಸರ್ವೇಷನ್ ರಿಸರ್ವ್ ಇದೆ, ಇಲ್ಲೆಲ್ಲ ರೀತಿಯ ಸಂರಕ್ಷಣೆ ಮಾಡಿದ್ದೇವೆ. ಸಂರಕ್ಷಣೆ ಮಾಡಿದ ಪ್ರದೇಶನೇ ಸುಮಾರು ಹದಿನಾಲ್ಕು ಸಾವಿರ ಒಂದೂರ ಹದಿನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಇದೆ. ಕಸ್ತೂರಿ ರಂಗನ್ ಹೇಳಿದ್ದು ಎಂಬತ್ಮೂರು ಪರ್ಸೆಂಟ್ ಈಗಾಗಲೇ ನಾವು ಜಾರಿಗೆ ತಂದಿದ್ದೇವೆ. ಸ್ಥಳೀಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಬೇರೆದೆಲ್ಲವನ್ನು ಕೈಬಿಟ್ಟು ಇವತ್ತು ಒಂದು ವೇಳೆ ಅಧಿಸೂಚನೆ ಆಗ್ತದೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಅಭ್ಯಂತರ ಇರೋದಿಲ್ಲ. ನಿಮ್ದು ಅದಕ್ಕೆ ಸಹಮತಿ ಎಲ್ಲರದ್ದು ಇರ್ತದೆ, ಎಲ್ಲರ ಜೊತೆ ನಾವು ಚರ್ಚೆ ಮಾಡಿದ್ದೇನೆ. ಆದರೆ ಸರ್ಕಾರ ಅದನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಿದೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ನಾನು ಇಲ್ಲಿ ಹೇಳಿಕೆ ಬಯಸ್ತೇನೆ.
ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಂಥ ಗೋಪಾಲ್ ಕೃಷ್ಣರವರಿಗೆ ಮತ್ತು ಅವರ ಹಿಂದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದರ ಯಶಸ್ವಿಗೆ ಸಹಕಾರ ಮಾಡಿದಂಥ ತಮ್ಮೆಲ್ಲರಿಗೂ ನಾನು ವಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಈಶ್ವರ್ ಖಂಡ್ರೆ ಅವರಿಗೆ ನಾನು ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ವತಿಯಿಂದ ತುಂಬ ಧನ್ಯವಾದ ಹೇಳ್ತೀನಿ. ಅದೇ ಪ್ರಕಾರ ಮಾನ್ಯ ಸಚಿವರು ಶ್ರೀ ಆ, ಮಧು ಬಂಗಾರಪ್ಪ ಸಾಹೇಬರಿಗೆ ಕೂಡ ನಾ ಭದ್ರಾ ಅರಣ್ಯ ವಿಭಾಗ ವತಿಯಿಂದ ತುಂಬ ಧನ್ಯವಾದ ಹೇಳ್ತೀನಿ.